ನಿಮ್ ಮಂದಿ ಮನ್ಕೊಂಡ್ರ.
ಚಪ್ಪಾಳೆ ಇನ್ನೊಂದ್ಸಲ ಬಾರ್ಸ್ ನೋಡೋಣ.
ನಮ್ಮ ಲೇಡಿ ಟೈಗರ್ಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನನ್ಗೋಸ್ಕರ. ನೋಡು, ನಾ ಬರ್ತೀನಂತ ಎಷ್ಟು ಜನ ಬಂದಾರ, ನಮ್ಮ ಅಕ್ಕಂಗಿಯರ್ ಬಂದಾರ, ನಮ್ಮ ಚಿಗವ್ವ ಎಲ್ರು ಬಂದಾರ. ಒಂದ್ಸಲ ಇನ್ನೊಂದ್ಸಲ ಜೋರಾಗಿ ಚಪ್ಪಾಳೆ ಕೊಡು ಅವ್ರಿಗೆ, ಕೇಸಂಗ ಎಲ್ರಿಗೂ. ನೋಡ,
ಕರೆ ಮಾಡಿದ್ದವರು ಚಂದದರು ಫುಲ್ ಸ್ವಿಚ್ ಆಫ್ ಆಗಿದ್ದಾರೆ.
ಏ ನಿಮ್ ಹುಡುಗರು ನೋಡಿ ಇಟ್ಟರೆ ಸೌಂಡ್ ಕೇಳತೈತಿ ನಮ್ದು.
ಹುಡುಗರ ರೆಡಿ ಇದ್ರೆ
ಹಾ,
ಆಕಿನ ಸ್ವಿಚ್ ಆಫ್ ಹಾಕಲ್ ಗಪ್ಪಿಟ್ಟು ಜಾಡಿಸಿದಾರೆ ನೀವು. ಚಾಲು ಟ್ರ್ಯಾಕ್
ನಿಮ್ಕಿನ್ನ ನಮ್ಮ ಹೆಣ್ಮಕ್ಳೇನೆ ಚಲೋ.
ಗೊತ್ತದ್ಲ.
ಗೊತ್ತಾಗ್ತಿತ್ ನೋಡಲ್ಲಿ. ಇದಿಷ್ಟು ಬಿಟ್ರೆ ಮತ್ ಯಾರೇನು ಎಚ್ಚರ ಇಲ್ಲ, ಅವರೆಲ್ಲ ಮಲ್ಕೊಂಡಾರ ಅವ್ರು. ಆ ನಮ್ಮ ನೋಡಿ ಅಂಜಿ ಕುಂತಾನ, ಅದಕ್ಕೆ ಬರುವಲ್ಲ ಮುಂದ. ಕರಿತೀರಿ ನಿಮ್ ಪಾಪ ಹುಡುಗಂಗ.
ಏನಾತವಿ? ಏನಾತು?
ಅಲ್ಲ, ನಿಮ್ ಹುಡುಗರು ಇಟ್ಟ ಸೈಲೆಂಟ್ ಕೂತಾರ ಅಂತ ಲವ್ ಅಂತರ ಲವ್ ಫೇಲಿಯರ್ ಆಗಿ ಬಾ ಅಂದ್ರ ಕುಂತಾರ ಬಾಯ್ ಬರ್ತಿರ್ತಾರ.
ಲವ್ ಫೇಲಿಯರ್ ಆದ್ರೆ ಚಿಂತೆ ಮಾಡಂಗಿಲ್ಲ ನಾವು. ವಾದಾಕಿ ಹೋಗ್ಲಿ ಹೊಯ್ಕೋತ, ಏ ನಾವಂತೂ ಇರ್ತೀವ ನಕ್ಕೋತ, ಗೆಳೆಯರ ಜೋಡಿ ಕುಲ್ಕೋತ,
ಹಾ,
ಬಾರಿಗೆ ಬ್ಯಾಸರಾದ್ರೂ ಊರಿಗೆ ಹೆಸರಾಗುವ ಆಸೆ ಗೆಳತಿ ನಮ್ದ.
ಹೌದು.
ಏ ನಮ್ಮ ಲಿಸ್ಟ್ನಾಗ ಇನ್ಯಾವ ಬಂಗಾರ ಸಿಂಗಾರಿನೋ ಎಲ್ಲ ಹತ್ತಿರತಕ್ಕಂತ
ಅಯ್ಯ, ಇವ್ರಿಗೆ ನಮ್ ಬಿಟ್ರೆ ಗತಿ ಇರಂಗಿಲ್ಲ.
ಸಾಕನವೇ?
ಇನ್ಯಾರು ಬಂಗಾರ ಸಿಂಗಾರಿ ಬೇಡತ್ತೆ ಮುಖಗಳು ನೋಡ್ರಿ ಅವ್ರನ್ನ. ಅಯ್ಯ, ಅಲ್ಲ, ಬೆಳಕ್ ಹರಿತಂದ್ರ ಹುಡುಗ ಹಿಂದಿನ ತಿರುಗಾಡ್ತಾರ, ಮತ್ ಬಂಗಾರ ಸಿಂಗಾರಿ ಇಲ್ಲ ಅಂತ.
ಅದಕ್ಕೆ ಹೇಳತ್ತೇನೋ. ಏನ ಏನಂದೆ ನೀನು?
ಅಲ್ಲ, ಬೆಳಕ್ ಹರಿತಂದ್ರ ಹುಡುಗರ ಹಿಂದೆ ತಿರುಗಾಡ್ಕೊಂತ ಹೋಗ್ತಾರ, ಮತ್ ಬಂಗಾರ ಸಿಂಗಾರಿ ಇಲ್ಲ ನಿಮಗ. ಕರೆ ಹೇಳ್ರಿ, ಕರೆ ನಿಮ್ ಎತ್ತಿ ಹುಡುಗ ಹೇಳ್ರಿ ನೋಡೋಣ.
ವಿಚಾರ ಮಾಡಂಗಿಲ್ಲ ನಾವು, ವಿಚಾರ ಮಾಡಂಗಿಲ್ಲ ನಾವು.
ಹಾ, ಏನ್ ವಿಚಾರ ಮಾಡಂಗಿಲ್ಲ.
ಅಲ್ಲ, ನೀ ನಮ್ಮ ಕೆಲ್ಸಕ್ಕೆ ನಾವು ಅಡ್ಡಾಡ್ತಿರ್ತೀವಿ, ನೀವೇ ನಾನ ಸುಂದ್ರಿ ನಾನೇನು ಬೆನ್ನತ್ತೇನಂತ ನೀವು ತಿಳ್ಕೊಂಡಿರ್ತೀರಿ ನಾವು.
ಏ, ನಾವ್ ಚಂದ ಇದ್ದಿಲ್ಲ ನೀವು ಹಿಂದಿಂದ ಬರ್ತೀರಿ, ನೀವ್ ಯಾಕೆ ಬರ್ತೀರಿ? ನಾವ್ ಚಂದ ಇರ್ಲಿಲ್ಲ ಅಂದ್ರ.
ಇಲ್ಲ ಬಿ, ನಾವು ಸುಮ್ಮ ಹಂಗ ಊರಾಗ ಬ್ಯಾಸರ ಆಗಿರ್ತೈತೆ, ತಿರ್ಗಾಡಕ್ ಹೋಗಿರ್ತೀವಿ ಅಷ್ಟೇ.
ಹಾ, ಅಯ್ಯ ಗೊತ್ತೈತಿ ಅಂದ್ರ ನಮ್ಮ ಅಕ್ಕಂಗೆ ಬರ್ತಾರಂತ ಅಂಜುಕೊಳಕತ್ತಾರ ಇವ್ರು ಅಷ್ಟ ಇವ್ರು.
ಏ ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ, ತಪ್ಪಿದ್ರ ನನ್ನ ಬೈಯಿ, ನಾ ಎಲ್ಲದಕ್ಕೂ ಸೈ, ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡ ನೀ ಸಾಯಿ. ಹೇಗೈತ್ರಿ?
ಅಯ್ಯ, ನಾವ್ ಮೈಕ್ ಹಿಡ್ಕೊಂಡ್ ನಿಂತ್ವಿ ಅಂದ್ರ ಬೆಳ್ತಾನ ಬಿಡೋ ಮಗಳೇ.
ಅಲ್ಲ ಮತ್ತ ಹುಷಾರಿರ, ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ.
ದಂಡಿಗೆ ಎದರ್ಲ ದಾಳಿಗೆ ಎದರ್ಲ, ನಿನ್ನ ಮಂಡು ಬೆದರಿಕೆ ಎದ್ರ ಮಾತ ಇಲ್ಲ. ಜಾಡಸ್ ನೋಡೋಣ. ಹಂಗಂತಾರೆ ಹುಡುಗರ.
ಜಡ್ಸ.
ಹಾ.
ಹತ್ತೈತಿ ತಂಡಿ ಬಿಜಾನಿನ ಗುಂಡಿ, ಬಳ ನೀಡತೀನ ಹುಂಡಿ, ಎಟ್ರಾಯ್ತು ನಿಮ್ಮ ತಿಂಡಿ.
ಕಬರಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡ ಬ್ಯಾಡ. ಕಬರಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡ ಬ್ಯಾಡ. ಏ ಕಬರಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡ ಬ್ಯಾಡ. ಲಕ್ಷ್ಮಿ ಲಕ್ಷ್ಮಿ ಏ ಲಕ್ಷ್ಮಿ ಲಕ್ಷ್ಮಿ ಕಬರಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡ ಬ್ಯಾಡ.
ವೀರು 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 ವೀರು.
ಬರೋಬರ ಐತೇನ್ರಿ?
ಉಡಿಯಕ್ಕಿ ಹಾಕುತನಕ ಎಲ್ಲಿದ್ದ ಜೋಕುಮಾರ, ಉಡಿಯಕ್ಕಿ ಹಾಕುತನಕ ಎಲ್ಲಿ ಹೋಗಿದ್ದೆ ಜೋಕುಮಾರ?
ಸಂಚಾನ ಅದೇನ? ಹಾ.
ಅದೇ ಹಾ.
ನೀ ಯಾವಾಗಿನ ಸಣ್ಣಕ್ಕಿದ್ದಿ, ನಿಮ್ಮ ಅಕ್ಕನ ಜೋಡಿ ಹೋಗಿದ್ನಿ ಅವಾಗ.
ಏಯ್!
ಬರೋಬರ ಐತಿಲ್ರಿ?
ಅಯ್ಯ, ನಾವ್ ಯಾರು ಖುಷಿ ನೋಡಂಗಿಲ್ಲ ನಿಮಗ. ಕನ್ನಡ ಬೆಳಿಗ್ಗೆ ಎದ್ದು ಮುಖ ನೋಡ್ಕೊಂಡ್ರ ನಿಮ್ಮ ಮುಖಕ್ಕೆ ಎಲ್ಲಿ ಬೀಳ್ತಾರ ನಮ್ಮ ಹುಡುಗಿಯರ? ನಮ್ಮ ಹುಡುಗಿಯರ್ ಯಾವತ್ತು ಸ್ಮಾರ್ಟ್ ಸ್ಮಾರ್ಟ್ ಗರ್ಲ್ ಗೊತ್ತದ?
ಏನಂತವಿ?
ನಮ್ಮ ಹುಡುಗಿಯರ್ ಯಾವತ್ತು ಸ್ಮಾರ್ಟ್ ಗರ್ಲ್ ಅಂದೆ. ಹಾ.
ಅದಕ್ಕೆ ಒಂದ್ ಅರ್ಧ ತಾಸು ಕಾರ್ನ್ಯಾಗ ಕೂತು ಮೇಕಪ್ ಹೊಡ್ಕೊಂಡ್ ಬಂದಾಳಕಿ.
ಏಯ್! ನಂದು ಯಾವತ್ತು ಒರಿಜಿನಲ್ ಬ್ಯೂಟಿ. ಹಾ, ತಕ್ಕೊಲ್ಲೇನು?
ಒಂದ್ ಬಾಟ್ಲಿ ನೀರ್ ಕೊಟ್ಟಪ್ಪ ಆಕಿನ ಬ್ಯೂಟಿ ನೋಡಕತ್ರ.
ಏ, ಕರೆಗೂ ನಮ್ದು ಯಾವತ್ತು ಒರಿಜಿನಲ್ ಬ್ಯೂಟಿ.
ಅದೇ ಒಂದು ಬಾಟ್ಲಿ ನೀರ್ ಕೊಟ್ರೆ ನೀವೇ ನಿಂದ್ರಂಗಿಲ್ಲ ಇಲ್ಲಿ.
ಹಾ. ಏ, ತಗೊಂಬರ್ರಿ ತಗೊಂಬರ್ರಿ, ಬರ್ರಿ, ನೀ ತಗೊಂಬರ್ರಿ.
ಇಲ್ಲಿ ಹೆಣ್ಮಕ್ಳು ಇಲ್ಲ, ಅವ್ರ ಮಂದಿನೇ ನಿಂದ್ರಂಗಿಲ್ಲ ಇಲ್ಲಿ ಆಕಿ ನೋಡ್ಕೊಂತ.
ಏ ಇಲ್ಲ, ಎಲ್ಲ ಪ್ರೂವ್ ಮಾಡೇ ಬಿಡೋಣ ಅಂತ.
ಯಾರಿಗೆ ಬಾಟ್ಲಿ ಆರ್ಸಕ್ ಬಂದಾಳ ಆ ತರ.
ಏಯ್!
ಸಾಕವಿ, ಅಲ್ಲಿನ ಹಾಡ ಹಾಡೋದಾರೋ ಸಾಕಬಾ. ಹಾ.
ಅಣ್ಣ, ನೀವು ನಾವಿಲ್ಲ ಗತಿ ಇರಂಗಿಲ್ಲ, ಎಟ್ರ ಮಾಡ್ತೀರಿ ನೀವು? ಹಾ.
ತಪ್ಪು ತಿಳ್ಕೊಂಡಿನಿ.
ಏನದು?
ರಿಪೇರಿ ಮಾಡೋರು ಬಂದಾರ್ರಿ.
ಜೀವನ ಮಾಡಕ್ ಏನ್ ಬೇಕು?
ಜೀವನ ಮಾಡಕ್ಕ ಏನ್ ಬೇಕು ನಿಮಗ? ಲಕ್ಷ್ಮಿ ಬೇಕು, ಲಕ್ಷ್ಮಿ. ಹಂಗಂದ್ರೆ ನಾ ತಪ್ಪು ತಿಳ್ಕೊಬೇಡಿ, ರೊಕ್ಕ ಬೇಕು ಅಂತ. ರೊಕ್ಕಕ್ಕೆ ಏನಂತಾರ? ಲಕ್ಷ್ಮಿ ಅಂತಾರೆ ಇಲ್ಲ, ಅದಕ್ಕೆ ರೊಕ್ಕ ಬೇಕು ಅಂತ.
ಹಾ, ಜೀವನ ಮಾಡ್ಬೇಕಾದ್ರೆ ಏನ್ ಬೇಕು?
ಲಕ್ಷ್ಮಿ ಬೇಕು, ರೊಕ್ಕ ಬೇಕು.
ರೊಕ್ಕ ಬೇಕಲ್ಲ. ಹುಡುಗಿ ಬರ್ಬೇಕಾದ್ರೆ ರೊಕ್ಕ ರೊಕ್ಕ ರೊಕ್ಕ, ಎಷ್ಟು ಬೇಕು ರೊಕ್ಕ?
ಅಯ್ಯ.
ಅಣ್ಣ, 10,000 ರೂಪಾಯಿ ಕೊಡು, ಹೋಗ್ತೀನಿ ತಳಕ್ಕೆ.
ಹಲೋ.
ಎಟ್ ಬೇಕನ್ ಬೇಡ.
ಒಂದಲ್ಲ ಎರಡಲ್ಲ ಹತ್ತವ. ಏ, ಎಲ್ಲ ಬಿಸ್ನೆಸ್ ಮ್ಯಾಗ ಗೊತ್ತವ.